Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಲ್ಲ, ಎಂ ಎಲ್ ಸಿ ಅಲ್ಲ, ಆದರೂ ಬಿಹಾರದಲ್ಲಿ ಸಚಿವ ನಿತೀಶ್ ಕುಮಾರ್ ಸಂಪುಟ ಸೇರಿದ Deepak Prakash. ಯಾವುದೇ ಚುನಾವಣೆಗೆ ನಿಂತಿಲ್ಲವಾದ್ರೂ ಸಚಿವರಾಗಿ ಪದಗ್ರಹಣ. ನಿತೀಶ್ ಸಂಪುಟ ಸೇರಿದ Deepak Prakash ಬಗ್ಗೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಶುರುವಾಗಿದೆ. ಯಾರು ಈ Deepak Prakash, ಯಾರಿರ್ಬೋದು, ಯಾಕೆ ಈ ಅವಕಾಶವನ್ನ ಕೊಟ್ಟಿರಬಹುದು, ಚುನಾವಣೆಗೆ ನಿಂತಿಲ್ಲ ಆದರೂ ಕೂಡ ಸಂಪುಟದಲ್ಲಿ ಅವಕಾಶ ಹೆಂಗ್ ಸಿಕ್ತು ಅಂತ. ಬಿಹಾರ ರಾಜಕೀಯದಲ್ಲಿ ಪ್ರಸ್ತುತ ದೀಪಕ್ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇದೆ. ದೀಪಕ್ ಪ್ರಕಾಶ್ಗೆ ಸಚಿವ ಸ್ಥಾನ ಕೊಟ್ಟಿರುವ ಹಿಂದಿನ ತಂತ್ರವೇನು ಅನ್ನೋದು ಕೂಡ ಈಗೆಲ್ಲರೂ ಪ್ರಶ್ನೆ ಮಾಡ್ತಾ ಇರೋದು. ಯಾವ ಸ್ಟ್ರಾಟರ್ಜಿ ಇಟ್ಕೊಂಡು ಕೊಟ್ಟಿದ್ದಾರೆ ಅಂತ. ವಿದೇಶದಲ್ಲಿ ಅಧ್ಯಯನ ಮುಗಿಸಿ ಇತ್ತೀಚೆಗೆ ಭಾರತಕ್ಕೆ ವಾಪಸ್ ಆಗಿರೋದು ಇವರು. ಯಾವುದೇ ಸಾರ್ವಜನಿಕ ಜೀವನದಲ್ಲಿ ಕಾಣಿಸ್ಕೊಂಡಿಲ್ಲ. ಸಚಿವರಾಗಿ ಅವರು ಅನಿರೀಕ್ಷಿತ ಪ್ರವೇಶದ ಬಗ್ಗೆ ತೀವ್ರ ಕುತೂಹಲ ಇದೆ. ಸೊ ಯಾರು ಈ Deepak Prakash? ರಾಜಕೀಯ ಕುಟುಂಬದ ಹಿನ್ನೆಲೆ ಹೊಂದಿರುವಂತಹ Deepak Prakash ಇವರ ಕುಟುಂಬ ಬಿಹಾರ ರಾಜಕೀಯದಲ್ಲಿ ಅತ್ಯಂತ ಪ್ರಬಲ ಶಕ್ತಿ ಹೊಂದಿದೆ. ಅವರ ತಾಯಿ ಸ್ನೇಹಲತಾ ಕುಶ್ವಾಹ ಅವರು ಸದ್ಯ ಎಂ ಎಲ್ ಎ ಅಂತೆ. ಮೊನ್ನೆ ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಸಸರಾಮ್ ವಿಧಾನಸಭಾ ಕ್ಷೇತ್ರದಿಂದ ಸ್ನೇಹಲತಾ ಜಯಶಾಲಿ ಆಗಿದ್ದಾರೆ. ದೀಪಕ್ ತಂದೆ ಉಪೇಂದ್ರ ಕುಶ್ವಾಹ ಅವರು ರಾಜ್ಯಸಭಾ ಸದಸ್ಯ, ರಾಷ್ಟ್ರಪತಿ ಅವರಿಂದ ನಾಮನಿರ್ದೇಶಿತ ರಾಜ್ಯಸಭಾ ಸದಸ್ಯ, ಕೇಂದ್ರ ಮಾಜಿ ಸಚಿವ, ಬಿಹಾರದಲ್ಲಿ ವಿಪಕ್ಷ ನಾಯಕರಾಗಿದ್ದವರು. ಆರ್ ಎಲ್ ಎಂ ಪಕ್ಷದ ಕೋಟದಿಂದ ಸಚಿವರಾಗಿ ಒಬ್ಬರ ನೇಮಕ ಸಾಧ್ಯತೆ ಇತ್ತು. ಬಹುತೇಕರು ಸ್ನೇಹಲತಾ ಸಚಿವರಾಗಬಹುದು ಅಂತ ನಿರೀಕ್ಷಿಸಿದ್ರು. ಆದರೆ ಉಪೇಂದ್ರ ಕುಶ್ವಾಹ ತಮ್ಮ ಪುತ್ರನ ಹೆಸರನ್ನ ಮುಂದೆ ಇಟ್ಟಿದ್ರು. ಪಕ್ಷದ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಿದ ಉಪೇಂದ್ರ ಕುಶ್ವಾಹ ಮೈತ್ರಿಯನ್ನ ಬಲಪಡಿಸುವಂತ ಪ್ಲಾನ್ ಇದು ಅಂತ ಹೇಳ್ತಾ ಇದ್ದಾರೆ. ರಾಜಕೀಯ ವಿಶ್ಲೇಷಕರ ಪ್ರಕಾರ ಎನ್ ಡಿ ಎ ಜೊತೆಗಿನ ಮೈತ್ರಿ ಬಲಪಡಿಸುವಂತ ಪ್ಲಾನ್ ಇದು. ಎನ್ ಡಿ ಎ ಸರ್ಕಾರದ ಲವ್ಕುಶ್ ಸಮೀಕರಣವನ್ನ ಬಲಪಡಿಸುವಂತ ಉದ್ದೇಶ. ಅಂದ್ರೆ ಬಿಹಾರದಲ್ಲಿ ಕುರ್ಮಿ ಕುಶ್ವಾಹ ಸಮುದಾಯಗಳ ರಾಜಕೀಯ ಶಕ್ತಿ. ನಿತೀಶ್ ಕುಮಾರ್, ಉಪೇಂದ್ರ ಕುಶ್ವಾಹ ಇಬ್ರು ಈ ವರ್ಗಗಳ ಪ್ರತಿನಿಧಿಗಳು. ಹಾಗಾಗಿ ದೀಪಕ್ ಅವರ ಪ್ರವೇಶ ಮೈತ್ರಿಕೂಟಕ್ಕೆ ದೊಡ್ಡ ಬಲ ಇದ್ದಂತೆ. ಕುಶ್ವಾಹ ಸಮುದಾಯದ ಪ್ರತಿನಿಧಿ ಸಚಿವ ಸಂಪುಟದ ದೃಢಪಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರಂತೆ ಉಪೇಂದ್ರ ಕುಶ್ವಾಹ ಕುಟುಂಬವು ಈಗ ಬಿಹಾರದಲ್ಲಿ ಪ್ರಮುಖ ಶಕ್ತಿಯನ್ನ ಹೊಂದಿದೆ.